ರಾಮು ಒಂದು ಹಳ್ಳಿ ರೈತನಾಗಿದ್ದ. ಅವನಿಗೆ ಕಬ್ಬು, ಅಕ್ಕಿ ಮತ್ತು ರಾಗಿ ಬೆಳೆಯುವ 5 ಎಕರೆ ಜಮೀನು ಇತ್ತು. ಹಗಲು ರಾತ್ರಿ ವಿರಳವಾಗಿ ಶ್ರಮಿಸಿ ತನ್ನ ಪತ್ನಿ ಲಕ್ಷ್ಮಿ, ಮಗನಾದ ಗೋಪಿ ಹಾಗೂ ಮಗಳಾದ ರಾಧೆಗೆ ಸಂತೋಷವನ್ನು ನೀಡಲು ಪ್ರಯತ್ನಿಸುತ್ತಿದ್ದ. ಮಳೆಯ ಆಶ್ರಯವಿರುವ ಕೃಷಿಯಲ್ಲಿ ರಾಮು ಪ್ರತಿದಿನ ಬೆಳೆಗಾಗಿ ಆಕಾಶದತ್ತ ನೋಡುತ್ತಿದ್ದ. ಒಮ್ಮೆ ಭಾರೀ ಬರ ಬಂತು. ಮಳೆಯ ಕೊರತೆಯಿಂದ ಹೊಲದಲ್ಲಿ ಬೆಳೆ ಒಣಗಿಬಿಟ್ಟಿತು. ರೈತರಿಗೆ ಸಾಲ ಕೊಟ್ಟಿದ್ದ ಬ್ಯಾಂಕುಗಳು ಮತ್ತು ಸರಕಾರಿ ಸಂಸ್ಥೆಗಳು ವಸೂಲಿಗಾಗಿ ಬಂದು ಬೆದರಿಸಲು ಶುರು ಮಾಡಿದವು. ಸಾಲ ತೀರಿಸಲು ರಾಮು ಎಲ್ಲಿ ಹೋಗಬೇಕು ಅನ್ನುವ ಆತಂಕ ಎದುರಿಸಬೇಕಾಯಿತು. ಆದರೆ ರಾಮು ಆಶಾಭಂಗನಾಗಲಿಲ್ಲ. ಸಮೀಪದ ಕೃಷಿ ಕೇಂದ್ರಕ್ಕೆ ಹೋಗಿ ಹೊಸ ತಂತ್ರಜ್ಞಾನಗಳನ್ನು ಕಲಿತುಕೊಂಡ. ತಾನು ಉಳಿಸಿಕೊಂಡಿದ್ದ ಕಡಿಮೆ ನೀರಿನ ಬೆಳೆಗಳನ್ನು ಬೆಳೆಸಲು ಶುರು ಮಾಡಿದ. ಹಳ್ಳಿ ರೈತರನ್ನು ಕೂಡ ಒಗ್ಗೂಡಿಸಿ ಒಟ್ಟಾಗಿ ಶ್ರಮಿಸಲು ಪ್ರೇರೇಪಿಸಿದ. ಕೆಲವೊಂದು ವರ್ಷಗಳಾದ ಬಳಿಕ ರಾಮು ಹಳ್ಳಿಗೆ ಯಶಸ್ವಿ ರೈತನಾಗಿ ಬೆಳೆದುದು ಹಳ್ಳಿಯ ಪರಿವರ್ತನೆಯಿಂದ ಇತರ ರೈತರಿಗೂ ಪ್ರೇರಿತರಾದರು. ಸರ್ಕಾರದ ಸಹಾಯದಿಂದ ಅವರು ಹಳ್ಳಿಯ ಕೃಷಿಯನ್ನು ಸುಧಾರಿಸಲು ಮುಂದಾದರು. ಈಗ ರೈತರ ಬದುಕು ಬದಲಾಗಿದ್ದು, ಸಾಲದ ಬಾಧೆ ಕಡಿಮೆಯಾಯಿತು, ಮಳೆಯ ನಿರೀಕ್ಷೆ ಕಡಿಮೆಯಾಯಿತು ಮತ್ತು ಹಳ್ಳಿಯ ಜೀವನ ಸುಧಾರಿತವಾಗಿತ್ತು.
ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.